ನೆನ್ನೆಯಿಂದ ಕೂತಿದ್ಯಂತೆ.
Almost.
Team bride.
At least team bride ಅಂತ ಬರ್ಸ್ಕೊಂಡಿದ್ದಾರೆ.
ಈಗ ಬಂದು ಬಕ್ರ ಆಗ್ಬಿಟ್ಟಿದೀನಿ.
ಎಲ್ಲಾರು ನನ್ನ ಮದುವೆಗೆ ಬಂದ್ಬಿಡಿ.
ಎಲ್ಲರೂ ಒಂದು ಗೆಟ್ ಟುಗೆದರ್ ಥರ ಹೋಗ್ತಾ ಇದೀವಿ.
ಈ ಗಂಡು ಜಾತಿ ಏನೇನ್ ಮಾಡುತ್ತೋ ಹೆಣ್ಗೋಸ್ಕರ ನಲ್ದು ಬಿಡ್ತಾರೆ ಎಲ್ಲಿ ಬಂದ್ರು ನಮ್ದೆರಡು.
ಪ್ರಾರ್ಥನೆ ಮಾಡಿ ಆಮೇಲೆ ತಿನ್ಬೇಕು. ಲವ್ ವರ್ಕ್ ಹೋಮ್ ಗೈ ಬಾಯ್ ಕಣೆ, ನಾಳೆ ಸಿಗುವ.
Hi, welcome back to Saga Stories.
Hi guys, so ಇವತ್ತು ನಮ್ಮ ಒಬ್ರು ಕ್ಲೋಸ್ ಫ್ರೆಂಡ್ ಮದುವೆ ಸ್ಟಾರ್ಟ್ ಆಗಿದೆ.
Friend
ಮೆಹಂದಿ ಮೆಹಂದಿಯಿಂದ ಸ್ಟಾರ್ಟ್ ಆಗಿದೆ.
ಇವತ್ತು ಮೆಹಂದಿ ಫಂಕ್ಷನ್ನು. ಮೆಹಂದಿ ಫಂಕ್ಷನ್ಗೆ ನಾವಿಬ್ರು ಹೋಗ್ತಾ ಇದ್ದೀವಿ, ಅವ್ರ ಮನೆಗೆ ಬಂದಿದ್ದೀವಿ.
ಸೊ ಮೆಹಂದಿಗೆ ನಾವಿಬ್ರು ಬಂದಿದ್ದೀವಿ. ಸೊ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಮೆಹಂದಿ, ನಾಳೆ ರಿಸೆಪ್ಷನ್ ಇದೆ, ಅಂದರೆ ಗೆಟ್ ಟುಗೆದರ್ ಥರ ಇದೆ. ಸೊ ಎಲ್ಲ ಇವೆಂಟ್ಸ್ ಹೆಂಗಿರುತ್ತೆ ಅಂತ ನಮ್ಮ ಬ್ಲಾಗಲ್ಲಿ ತೋರಿಸ್ತೀವಿ.
ನಾಳಿದ್ದು ವೆಡ್ಡಿಂಗ್.
ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಾಗಾ ಸ್ಟೋರೀಸ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಏನೇ ಮದುಮಗಳೇ,
ನಿಂಗೆಲ್ಲ ಹೇಳಿದ್ರೆ
ಹೆಂಗನ್ಸ್ತಿದೆ ಮೆಹಂದಿಗೆ ಇಷ್ಟೊತ್ತು ಕುತ್ಕೊಂಡು?
ಲೇ ಏನು ನೆನ್ನೆಯಿಂದ ಕೂತಿದ್ದೇನೆ ಅಮೂಲ್ಯ,
ಇಲ್ಲೆಲ್ಲ ಹಿಡ್ಕೊಂಬಿಟ್ಟಿದೆ ಕೈಯೆಲ್ಲ.
ಇನ್ನೊಂದ್ಸತಿ ಹಾಕ್ಸ್ಕೋಬೇಕು ಅನ್ಸ್ತಿದ್ಯಾ?
ನೆನ್ನೆಯಿಂದ ಕೂತಿದ್ಯಂತೆ.
ಆಲ್ಮೋಸ್ಟ್.
ಇನ್ನೊಂದ್ಸತಿ ಹಾಕ್ಸ್ಕೋಬೇಕು ಅನ್ಸ್ತಿದ್ಯಾ? ಸೇಮ್ ನನಗೂ.
ಅಂದ್ಬಿಟ್ಟು ಇನ್ನೊಂದ್ಸಲ ಹಾಕ್ಸ್ಕೊಂಡಿದ್ದೆ ಬೀಗ್ರೂಟಿ
ಹ್ಞೂ ನೋಡ್ದೆ ಯಪ್ಪ ಟ್ಯಾಲೆಂಟ್.
ಕಲರೇ ಬರ್ಲಿಲ್ಲ, ಸಾಕಾಯ್ತು ನಂಗೆ ಕುತ್ಕೊಂಡು. ಇನ್ನೊಂದ್ಸತಿ ಮೆಹಂದಿ ಹಾಕ್ಸ್ಕೊಳ್ಳಲ್ಲ ನಾನು.
ಇಷ್ಟುದ್ದ ಹಾಕಿಸ್ಕೊಳಲ್ಲ, ಹಾಕಿಸ್ಕೊತೀನಿ ಇಷ್ಟುದ್ದ ಹಾಕಿಸ್ಕೊ.
ಅಂದ್ರೆ ಚೆನ್ನಾಗಿ ಹಾಕಿದ್ದಾರೆ.
ಇಷ್ಟು ರೌಂಡು ಇಷ್ಟೇ.
ಹ್ಮ್ ಅಷ್ಟಷ್ಟೇ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಸಾಂಗ್ ಹೇಳ್ಬಿಟ್ಟೆ ನಿನ್ಗೋಸ್ಕರ, ನೀವು ಹಾಕಿಲ್ಲ ಅಂತ ನಾನೇ ಹೇಳ್ಬಿಟ್ಟೆ.
Thanks ಕಣೋ, ನಿನ್ನಂತ ನಿನ್ನಂತ ಫ್ರೆಂಡ್ ಎಲ್ರಿಗೂ ಇರ್ಬೇಕಲ್ವಾ?
ಟೆಕ್ಸ್ಟು ಹಾಕ್ತಾರಾ?
ತಲೆ ಬುರುಡೆ.
ಅಂಕಲ್ thanks light ಹಾಕಿದ್ದಕ್ಕೆ. ಕತ್ಲೆ ಇತ್ತು.
ಲಾಗ್ ಮಾಡ್ತಾ ಇದ್ದಾರೆ thanks light ಹಾಕಿದ್ದಕ್ಕೆ ಅಂತ.
ಹಾಂ, ಲೈಟ್ ಕಮ್ಮಿ ಇತ್ತು, ಈಗ ಪ್ರಾಪರ್ ಲೈಟಿಂಗ್ ಅಡ್ಜಸ್ಟ್ ಆಯಿತು.
ಲೈಟ್ ಕಡಿಮೆ.
ಯಪ್ಪ, ಬಾಯಲ್ಲಿ ವಿಜಿಲ್ ಇಟ್ಕೊಡೋಳು ಕಣೆ ಅವಳು, ನುಂಗ್ಬಿಟ್ಟವಳೆ.
ಏ ವಿಜಿಲ್ ನುಂಗ್ಬಿಟ್ಟವಳೆ.
ಆಂಟಿನ ತಂದ್ಕೊಡ್ತಾರೆ ಸ್ಪೆಷಲ್. ಮನೆ ಕೊಡಲ್ಲ ಆಂಟಿ? ಇವರೇ ನಮ್ಮ ಆಂಟಿ, ನಮ್ಮ ಅಮೂಲ್ಯ ಅವ್ರ ಅಮ್ಮ. Thanks. ಅಲ್ಲಿ ನೋಡು ಅವಳ ಕತೆನ. ನಾವು it's Gagana's turn. ಮದುವೆ ಆಗಿ ಒಂದು ತಿಂಗಳಿಗೆ ಮತ್ತೆ ಹಾಕ್ಸ್ಕೊತಾಳೆ ಮೆಹಂದಿ. ಎಷ್ಟಾಗ್ತಾರೆ
ಇಷ್ಟೆ ರೌಂಡು ಅವ್ರಿಗೆ ಹಾಕಿದಾರಲ್ಲ ಹಿಂದೆಗೆ
ಅಂದರೆ ಈ ಹಸ್ತ ಫುಲ್ಲು ಹಿಂದೆಗೂ ಸೇರಿ ಇಷ್ಟು.
ಫ್ರಂಟ್.
ಇಲ್ಲ ಇಲ್ಲ, ಅದೆಲ್ಲ ಬಟ್ಟೆ ತಗೊಳಕ್ ಹೋಗಿನಿ ಅಂತ. ಇವರಿಬ್ರು ಸೀಕ್ರೆಟಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇಲ್ಲ ಹೇಳಿದೆ ನಾಳೆಗೆ ಹಾಕ್ತೀನಾ, ಮದುವೆ ಆದಮೇಲೆ ಹಾಕೋದು ಇದು. Welcome welcome. ಅವಳೇನಂದು ಗೊತ್ತಾ, ಹೋಗಿ ಸೋಡಿದ್ ವಿಡಿಯೋ ಮಾಡು ಅಂತ, ಎಂಟ್ರಿ ಆಗೋದು ವಿಡಿಯೋ ಮಾಡು ಅಂತವಳು. ಇಬ್ಬರು ಅಮೂಲ್ಯ, ಅವಳು ಅಮೂಲ್ಯ, ಇವಳು ಅಮೂಲ್ಯ. ಯಪ್ಪಾ ಚೆನ್ನಾಗಿ ಹಾಕಿದಾರಲ್ವಾ? ಹತ್ತು ನಿಮಿಷಕ್ಕೆ ಮುಗಿಸ್ಬಿಡ್ತಾರಲ್ವಾ?
ಸಾಕಲ್ಲ ಒಂದ್ ಕೈಗೆ.
ಹ್ಞೂ, ಒಂದು ಕೈಗೆ ಸಾಕು. ನೀನೇನು ಬ್ರೈಡ್ ಅಲ್ವಲ್ಲ, ಮುಗೀತು ನಿನ್ನ ಬ್ರೈಡ್ ಆಟ ಎಲ್ಲ ಮುಗೀತು. It's all over.
ಮಾತೇ ಬಂದಿಲ್ಲ.
ನೀನು ರೆಡಿಯಾಗಿ ಏನಕ್ಕೆ ಏನಕ್ಕೆ ರೆಡಿ ಆಗೋಗಿ ನೀನು? ಅಂಕಲ್ ಎಷ್ಟು ಆಂಟಿನೇ ಎಷ್ಟು ಚೆನ್ನಾಗಿ ಹಾಕ್ಸಿದ್ದಾರೆ ನೋಡು, ನಿಜವಾಗ್ಲೂ ಚೆನ್ನಾಗಿ ಹಾಕಿದ್ದಾರೆ. Good man. Uncle ನೀವು ಹಾಕ್ಸ್ಕೊಳಲ್ವಾ ಮೆಹಂದಿ? Now it's your turn. Like ಏನು ಎಷ್ಟು ದೊಡ್ಡದಾಗಿ ಹಾಕ್ಸ್ಕೊತಾ ಇದೆಯಾ? ಡಿಫ್ರೆಂಟ್ ಏನು ಹಾಕ್ಸ್ಕೊತಾ ಇದೆಯಾ? ಅವರೇ ಹಾಕ್ತಿರತ್ತಾನೆ ಎಲ್ಲ, ನೀನೇನು ಹೇಳ್ತಾ ಇಲ್ಲ, ನಿಂಗೆ ಗೊತ್ತಿಲ್ಲ ಏನು ಹೇಳೋಕ್ಕೆ.
ಹಾ, ನನ್ನೇನ್ ಡಿಸೈನ್ ಇಲ್ಲ. ಹೌದು, ನಂಗೇನು ಗೊತ್ತಿಲ್ಲ.
ಅವನಿಗೆ ಅವನಿಗೆ ಹಾಕಿಸ್ತೀನಿ.
ತೋರ್ಸೆ ನಿಮೇನು ತೋರ್ಸೆ.
ಅಕ್ಕೋ ಅದು ಕಣ
ಏನು ಚೆನ್ನಾಗೈತಾ?
ಎಸ್,
ಆಯ್ತು. ಏನು ಟೀಮ್ ರೈಡ್ ಅಂತ ಎಲ್ಲ ಹಾಕ್ಸ್ಬೇಕು?
ಇಲ್ಲಿ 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 ಟೀಮ್ ಬ್ರೈಡ್ ಅಂತ ಹಾಕ್ಸ್ಬೇಕು, ಎಲ್ಲರೂ ಹಾಕ್ಸ್ಬೇಕು.
ಹ್ಞೂ ಸರಿ ಕಣೆ, ನಾನು ಹಾಕೋಬೇಕಾ?
ಎಸ್ ಆಫ್ ಕೋರ್ಸ್, ನೀನೊಬ್ನೇ.
ಇಲ್ಲೇ ಕ್ರಿಂಜ್ ಅಂತಾರೆ ಕಣೆ,
ಏ ಏನಾಗಲ್ಲ, ಹಾಕ್ಸ್, ಚೆನ್ನಾಗಿರುತ್ತೆ ಹಾಕ್ಸ್.
ಏನು ಆಡ್ತೀರ ಗೊತ್ತಿಲ್ಲ. ಲೇ ಹಾಕ್ಸ್ಕೋಬೇಕೇನೋ ಟೀಮ್ ರೈಡ್ ಅಂತ? ನಾನು ಹಾಕ್ಸ್ಕೋಬೇಕಾ? ಆಯಿತು, ನೀನು ಹೇಳ್ತಾ ಇದ್ದ ಮೇಲೆ ಹಾಕ್ಸ್ಕೋತೀನಿ,
ಅಲ್ವಾ? ಅಲ್ಲಿ ವಿಡಿಯೋ ನಂಗೆ ಹೇಳ್ಬಿಟ್ಟು
ಆಮೇಲೆ ಹಾಕ್ಸ್ಕೊಳ್ಳಲ್ಲ, ಯೋಚನೆ ಮಾಡ್ತೀನಿ.
ನೀನು ಸುಮ್ಮನೆ ವಿಡಿಯೋಲಿ ಬರ್ಸ್ಬೇಕಾ ಬರ್ಸ್ಬೇಕಾ ಅನ್ಬಿಟ್ಟು ಬರ್ಸ್ಕೊಂಡಿದ್ರೆ ಹೊಡೆದಾಕ್ಬಿಡು.
ಲೇ ಬೈತಾರೆ ಕಣೆ ಆಡಿಯನ್ಸು, ಏನು ಇವನು ಹಿಂಗೆಲ್ಲ ಹಾಕ್ಸ್ಕೊಳೋಣ ಅಂತ.
ಹಿಂಗ್ ತೋರ್ಸೋಣ,
ಆಡಿಯನ್ಸ್ ಬೇರೆ ನಾನೇ ಮಾಡಕ್ಕಾಗತ್ತೆ, ನಾನು ನಿನ್ನೆ ಬೈತಾ ಇರ್ತೀನಿ.
ಹಿಂಗಲ್ಲ ಹಿಂಗೆ.
ಹಂಗಾದ್ರೆ ಹಿಂಗೆ ಕೊಡಿ, ನಾನು ಹಿಂಗೆ ಬರೀತೀನಿ.
It's happening.
Team bride.
ಲೇ ಏನೇನು ಮಾಡಿಸ್ತೀಯ?
ನೀನೇನು ಹ್ಯಾಶ್ಟ್ಯಾಗೆ ಬರ್ಲಿಲ್ಲ ಅಲ್ವಾ?
ಹ್ಯಾಶ್ ಟ್ಯಾಗ್ ಎಲ್ಲ ಹಾಕ್ಸ್ತಾರೆ ಕಣೆ ಇವರು.
ಅಷ್ಟಾಗಲ್ಲ ಇಲ್ಲ, ಅದೇನೇನೋ
ಏ, ಇವನೇನೇನೋ ಮಾಡಿದ.
ಅವಳು
ಅಮ್ಮು ಶ್ರೀಕಿ ಏನೇನೋ ಮಾಡಿದ.
ಶ್ರೀಕಿ ಅಮೂಲ್
ಎಷ್ಟೊತ್ತ ಗೊತ್ತು ನನಗೆ.
team. Aunty thanks for the coffee. ಈಗ ಶುರು ಆಗ್ತಿದೆ ನಿನ್ನ ಹಲ್ ಬಿಡೋದು.
ನಾಡಿದ್ದು ನಾವು ಫ್ರೈಡೆ ತನಕ
ಫ್ರೈಡೇ ತನಕ ನಿನ್ನ ಹಲ್ ಬಿಡ್ತಾ ಇರೋದೆ.
ಬಿಡ್ತಾ ಇರೋದೆ.
ಇವಳಲ್ಲಿ ಏನೇ ಸುಮ್ಮನೆ ಕೂತಿದ್ಯಾ? ಫ್ರೈ ಇಲ್ಲ ಹಾಕ್ಸ್ಕೊಳಲ್ಲ ಮುಂದೆ ಫ್ರಂಟ್ ಹಾಕ್ಸ್ಕೊಳಲ್ವ ಅದು ಕೈಗೆ? ಸಾಕು ಸಾಕು ಅಷ್ಟು.
ಸಾಕು ಸಾಕು ಸಾಕು, ನಾವೇ ಜಾಸ್ತಿ ಬೆಳೆಸ್ಬಿಟ್ರೆ ಕಷ್ಟ.
ಕ್ಲಿಪ್ ಹಾಕಿದ್ದಾರೆ, ಅದನ್ನ ತೆಗೆದು ಟೈಟ್ ಮಾಡು.
Finally team bride.
ನಮ್ಮ ಮದ್ವೆಗೂ ಏನು ಹಾಕ್ಸ್ಕೊಂಡಿರ್ಲಿಲ್ಲ. ಈಗ ಅಮೂಲ್ಯನ್ ಮದ್ವೆಗೆ ಅಟ್ಲೀಸ್ಟ್ ಟೀಮ್ ಬ್ರೈಡ್ ಅಂತ ಬರ್ಸ್ಕೊಂಡಿದ್ದಾರೆ.
ನಮ್ಮ ಮನೇಲಿ ಯಾವ ಮೆಹಂದಿ ಆರ್ಟಿಸ್ಟ್ ಇರಲಿಲ್ಲ, ಇಲ್ಲಿ ಬಂದು ಬಕ್ರ ಆಗ್ಬಿಟ್ಟಿದೀನಿ. ಟೀಮ್ ಬ್ರೈಡ್ ನೋಡಿ ಇಲ್ಲಿ
ಅಷ್ಟೇ ಕಣ. ಹಾ ಮತ್ತೆ
ಬನ್ನಿ ಈಗ. ಅಮೂಲ್ಯ, ಏನು ಹೇಳಕ್ ಇಷ್ಟಪಡ್ತೀಯ ನಿನ್ನ ಈ ಮೆಹಂದಿ ಬಗ್ಗೆ?
ಏನು ಎಲ್ಲ ಎಲ್ಲಾರು ನನ್ ಮದ್ವೆಗೆ ಬಂದ್ಬಿಡಿ,
ಎಲ್ಲರೂ ಅಂದ್ರೆ ಆಗಲ್ಲ, ಇದೆಲ್ಲ ಮದುವೆ ಆದ್ಮೇಲೆ ಪೋಸ್ಟ್ ಆಗುತ್ತೆ.
ಎಲ್ಲಾರು ಅಲ್ಲಿಂದಾನೇ ಆಶೀರ್ವಾದ ಮಾಡ್ಬಿಡಿ
that's easy.
ಅಲ್ವಾ?
ಅಲ್ಲ, ಮೆಹಂದಿ ಬಗ್ಗೆ ಹೇಳು, ಹೆಂಗನ್ಸ್ತು? ಎಷ್ಟೊತ್ತು ಹಾಕ್ಸ್ಕೊಂಡೆ?
ನಾನು ಫೋರ್ ಅವರ್ಸ್ ಹಾಕಿಸ್ಕೊಂಡಿದ್ದೀನಿ.
ಫೋರ್ ಅವರ್ಸ್ ಎಲ್ಲ ಟ್ರಿಪ್ ಹೋಗಿ ಬರ್ಬೋದಿತ್ತು.
ಫೋರ್ ಹಂಡ್ರೆಡ್ ಬೆಂಗಳೂರಿಗೆ ಎರಡು ಸತಿ ಹೋಗ್ಬೋದು. ಬಟ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ.
ಚೆನ್ನಾಗಿ ಹಾಕಿದ್ದಾರೆ, Worth efforts.
work Hmm hundred percent.
ಸರಿ,
Thanks.
hi guys, welcome back. So ಇವತ್ತು ಫುಲ್ ರೆಡಿಯಾಗಿ ಅಮೂಲ್ಯನ್ ರಿಸೆಪ್ ಸಂಗೀತ್ ರಿಸೆಪ್ಷನ್ ಅಲ್ಲ, ರಿಸೆಪ್ಷನ್ ರಿಸೆಪ್ಷನ್ ಇಲ್ಲ, ಸಂಗೀತ ಥರ ಗೆಟ್ ಟುಗೆದರ್ ಥರ ಹೋಗ್ತಾ ಇದೀವಿ.
ಹ್ಮ್ ಇವತ್ತು ಆ, ಅಮೂಲ್ಯನ್ ಸಂಗೀತ್ ರಿಸೆಪ್ಷನ್ ಅಲ್ಲ, ಸಂಗೀತ್ ಎಲ್ಲ ಸಂಗೀತಿಗೆ ರೆಡಿಯಾಗಿ ಹೋಗ್ತಾ ಇದೀವಿ.
ಬಂದ್ರ ಜೊತೆಗೆ ಇವರು ಬರ್ತಾರೆ.
ಜೊತೆಗೆ ನಾವು ಬರ್ತಾ ಇದೀವಿ.
ಫುಲ್ ರೆಡಿಯಾಗಿ ಎಲ್ಲ ಇದ್ದಾರೆ. ಅಮೂಲ್ಯ ಇದ್ದಾಳೆ.
ಹಾ, ಪ್ಲಸ್ ತ್ರೀ, ನಾವೆಲ್ಲೋದ್ರು ಪ್ಲಸ್ ತ್ರೀ ಇವ್ರು ಇರ್ತಾರೆ.
ಸ್ವಲ್ಪ ಡ್ಯಾನ್ಸ್ ಎಲ್ಲ ಇದೆ ಈಗ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಸುಸ್ತಾಗಿದೆ. ಅಲ್ಲೋ ಸ್ವಲ್ಪ ಡ್ಯಾನ್ಸ್ ಎಲ್ಲ ಇದೆ.
ಅಲ್ಲಿ ಹೋಗಿ ಡಾನ್ಸ್ ಮಾಡ್ತೀವಿ.
ಏನಿದೆ ಅಂತ ಅಪ್ಡೇಟ್ ಮಾಡ್ತೀವಿ. See you guys.
ಇಲ್ಲಿ ನೋಡಿ, ಶಿವಕುಮಾರ್ ಅಂಡ್ ಆನಂದ್ ಇಂಗಳಗಿ.
ಊಟ ಅಂದ್ರೆ ಬೇಗ ಬಂದಿರ್ತೀರಲ್ರೋ.
ಊಟ ಅಂತ ನಿಮ್ ದಾರಿ ತೋರ್ಸಕ್ ಬಂದಿದ್ಕೊಂಡ್ರು.
ಒಂದ್ ಅರ್ಧ ಗಂಟೆ ಆಯ್ತಾ ಬಂದು?
ಹಾ, ಆಚೆನೆ ಆಚೆನೆ ಕಾರ್, ಆ ಕಾರ್ ಪಕ್ಕ.
ನಾವು ಮೊದಲನೇ ಅಮೂಲ್ಯನ ಮದ್ವೆಗೆ ಬಂದಿದ್ದೀವಿ, ಎರಡನೇ ಅಮೂಲ್ಯ ನಮ್ ಜೊತೆಗಿದ್ದಾಳೆ. ಆಗ್ಬಿಡಿ ಅನ್ನೋ ರೀಸನ್ ಏನು ಗೊತ್ತಾ? ಆಗ್ಲೇ ಒಂದು ರೋಸ್ ಕಿತ್ಕೊಡಮ್ಮ ಅಂತ ಕೇಳ್ತಿದ್ದಾಳೆ. ಯಪ್ಪಾ ದೇವ್ರೆ, ಈ ಗಂಡು ಜಾತಿ ಏನೇನ್ ಮಾಡುತ್ತೋ ಹೆಣ್ಗೋಸ್ಕರ.
ಇದೆಲ್ಲ ಅನ್ಭವಿಸ್ಬೇಕು, ಮದುವೆ ಆಗ್ಬಿಡಿ ಗೈಸ್ ಯಾರು ಪ್ಲೀಸ್.
ಬೇಡ, ಇದು ಓವರ್ ಆಕ್ಟಿಂಗ್ ಬಂತು. ಇವನ್ ಜೀವನ ಅಂತೂ ಇದ್ರಲ್ಲೇ ಆಗೋಗೈತೆ. ಕಪಲ್ ಫೋಟೋ ತೆಗಿ, ಕಪಲ್ ಫೋಟೋ ತೆಗಿ.
ಅಣ್ಣ, ನನ್ ಕೈಲಿ ಆಯ್ತಲ್ಲ ಕಣ. ಈ ಫೋನು ನಾನ್ ನಾನ್ ತಗೊಂಡಿದ್ನು, ಅವ್ರಿಗೆ ತಗೊಂಡಿದ್ದೀನು.
ಅಕ್ಕೆ ಹೇಳ್ತಾ ಇರೋದು.
ಹಾ, ನಿಂತ್ಕೊ. ಏನಿಲ್ಲ, ನಿಂತ್ಕೊ ನಿಂತ್ಕೊ.
ಹ್ಮ್ ನಲ್ದು ಬಿಡ್ತಾರೆ ಎಲ್ಲಿ ಬಂದ್ರು. ನಮ್ದೆರಡು ನಮ್ ಕಪಲ್ ಫೋಟೋ.
ಆಯ್ತಾ? ನೆನ್ಪಿದ್ಯಾ dance?
Full full ready.
ಇವಳು ಕಲ್ತಿರೋದೇ ಮೂವತ್ತು second dance.
Dance for thirty seconds. There are seven steps. That's it.
Easy peasy ಅಷ್ಟೇ, ಒಂದೇ ಸಲ ಈಸಿಯಾಗಿ ಮಾಡ್ಬಿಡೋದು.
ಇಲ್ಲಿ ಇಟ್ಬಿಡ್ತೀನಿ.
ಆಮೇಲೆ ಸ್ವಲ್ಪ ನಮ್ದು ನಂದು ಸಪ್ರೇಟ್ ಗ್ರೂಪ್ ಡ್ಯಾನ್ಸ್ ಇದೆ, ಫ್ರೆಂಡ್ಸ್ ಇದೆ. ಅವ್ರು ಆಲ್ರೆಡಿ ಹೋಗಲ್ಲ ಏನೋ ಮಾಡ್ತವ್ರೆ. Bride,
Hi hi hi.
hi hi bro.
ಇವಳೇ ಬ್ರೈಡು, ಇವರೇ ಗ್ರೂಮ್. ಇವತ್ತು ಅಮೂಲ್ಯ ಅಂತ.
ನಾನೇ ಮದುವೆ ಹುಡುಗಿ.
ಲೇ ಎಲ್ಲೇ ಸ್ಟೆಪ್ಸು ಸ್ಟೆಪ್ಸು
ಇಲ್ಲೇ ಮಾಡ್ಬಿಡ್ಲಾ?
ಆಯ್ತು, ಅಲ್ಲಿ ನಲಿವಂತೆ. ನಮ್ಮ ಬಾಯ್ಸ್ ಎಲ್ಲೋದ್ರು ಊಟ ತಿಂಡಿ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಬಂದಿರೋದು ಏಳುವರೆಗೆ, ಆಗಲೇ ತಿನ್ನಕ್ಕೇನೈತೆ ಅಂತ ಹೋಗೋರೆ. ಊಟದ ಟೈಮಿಗೆ ಸ್ನ್ಯಾಕ್ಸ್ ಕೇಳ್ತಾರೆ ಬಂದ್ಬಿಟ್ಟಿಲ್ಲಿ. ಏನಿದೆ ಅಣ್ಣ? ಉಪ್ಪಿಟ್ಟು, ಕೇಸರಿ ಬಾತು, ಪುಳಿಯೋಗರೆ.
ತಿಂಡಿ ಇದೆ ಅಂತ ಬನ್ನಿ.
ಬನ್ನಿ, ಹೋಗಿ ಬರೋಣ.
ಅವ್ರಿಗೆ ಕೊಡಿ, ಯಾರಿಗಾರು ಒಬ್ರಿಗೆ ಕೊಡಿ.
ತಿಂಡಿ ಇರುತ್ತೆ, ನನ್ನ ಮಕ್ಕಳು ಸರಿಯಾಗಿ ಕೇಳ್ತಾ ಇಲ್ಲ. ಏನೇ ಇದು ಡ್ರೆಸ್ ನೋಡಿ ಹೆಂಗ್ ರೆಡಿಯಾಗಿ ಬಂದವಳೆ. ಅಲ್ಲ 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 ಅಲ್ಲ, ನಲ್ ನಲಿ ಅಂದ್ರೆ ನಲಿ ಅಂದ್ರೆ ಇವತ್ತೆಲ್ಲ ನಲಿತಾಳೆ. ತಿಂಡಿ ಖಾಲಿ ನಮಗೆ. ತಿಂಡಿ ಏನು ಇಲ್ವಾ? ಒಂಚೂರು ಇಲ್ವಾ?
ನಮ್ರುಟಾ ಕೊಡಿ.
ಓ, ಸ್ವೀಟ್ ಇದೆಯಾ?
ಓಕೆ, ಎಲ್ಲರೂ ಒಂದೆಲ್ಲ ಹಾಕಿ ಎಲ್ಲರೂ.
ಹಾಂ, ಕೊಡಿ. ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟೇ. ನಮ್ಮ ಪಾಲಿಗೆ ಸಿಗ್ತಾ ಇರೋ ತಿಂಡಿ ಇಷ್ಟೇ. ಶೌರ್ಯ.
ಇನ್ ಸ್ವಲ್ಪ ಹಾಕಿ ಎಲ್ಲರೂ.
ಅಯ್ಯೋ ಸಾಕು ಸಾಕು ಸರ್ ಸಾಕು, ಬೇಕಾದ್ರೆ ಹಾಕ್ಸ್ಕೋತೀವಿ.
ಗಗನ ಎಷ್ಟು ತಿಂತೀಯ ಸ್ವೀಟು?
ಏ ಏನು ಇಷ್ಟ ಹಾಕ್ಸ್ಕೊಂಡಿದ್ಯಾ? ಒಯ್ ಬೇಡ ಕಣೆ, ದಪ್ಪ ಆಗ್ಬಿಡ್ತೀಯಾ.
ಇಷ್ಟೊಂದು ಸ್ವೀಟು.
ಚೆನ್ನಾಗಿದೆ ಅದು.
ತಿನ್ನಿಸ್ಬಿಡಿ ಎಲ್ಲಾರು. ತಿನ್ನಿಸ್ಲಿಲ್ಲ ಅಂದ್ರೆ ಇವಾಗ
ನಾನು it's very good.
ತುಂಬಾ ಚೆನ್ನಾಗಿದೆ.
ಇಲ್ಲೇ ಪಾರ್ಕು ಅಂತ ಬಂದವರು ಫುಲ್ ಕುಂಡು ಮಜಾ ಮಾಡಿದೀವಿ. ಸೂಪರ್ ಆಗಿತ್ತು.
ವೈಟ್ ನೋಡಿದ್ರೆ ಅಷ್ಟು ಹಂಗ ಅನ್ಸ್ತಾರೆ.
ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಫುಲ್ ಎಲ್ಲ ನೋಡಿದ್ರೆ ಅದೊಂದು ತಿಳ್ಕೊಂಡಿಲ್ಲ ಅಂದ್ರೆ ಅಷ್ಟೇ.
ಬಿಡು ಬಿಡು.
Who is good at cooking? Okay, ಹಾಗಾದ್ರೆ ನಾವೆಲ್ಲರೂ ಅವ್ರ ಮನೆಗೆ ಹೋಗೋಣ ಅಂಡ್ then decide ಮಾಡೋಣ ವೆದರ್ ಸತ್ಯ ಹೇಳ್ತಾ ಇದ್ದಾರಾ ಇಲ್ಲ ಸುಳ್ಳು ಹೇಳ್ತಾ ಇದ್ದಾರಾ ಅಂತ. Farts more. Okay okay, so ಇವ್ರು ತುಂಬಾನೇ ಸತ್ಯವಾದಿಗಳು.
ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಹೋಗ್ತಾ ಇದೀವಿ. ಇವನು ಒಂದ್ ರೂಪಾಯಿ ಡ್ಯಾನ್ಸ್ ಮಾಡಿಲ್ಲ, ಊಟಕ್ಕೆ ಮಾತ್ರ ಹೆಂಗ್ ಬಂದ ನೋಡು. ನಂಗೆ ಗೊತ್ತಿಲ್ಲ, ನಂದ್ರಲ್ಲಿ ಮಾಡಿಲ್ಲ ಇವನು. ಇವಾಗ ನಂಗೆ ಫುಲ್ ಹೊಟ್ಟೆ ಹಸ್ಕೊಬಿಟ್ಟು ಅಪ್ಸೆಟ್ ಆಗ್ಬಿಟ್ಟವಳು. ಹೊಟ್ಟೆ ಹಸ್ಕೊಂಡು ಫುಲ್ ಬೇಜಾರಾಗ್ಬಿಟ್ಟವಳು. ಊಟ ಕೊಡ್ತಾರೆ ಇರೇ, ತಲೆಗೆಡ್ಸ್ಕೊಬೇಡ, ಊಟ ಹಾಕ್ಸ್ತೀನಿ, don't worry. Finally ಊಟ ಬಡಿಸ್ತಾ ಇದ್ದಾರೆ. ಆದರೆ ನಮ್ಮ ಶೌರ್ಯ ವರ್ಕ್ ಫ್ರಮ್ ಹೋಮ್ ಮಾಡ್ತಾನೆ, ಅಲ್ಲಿ ಕಾರಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡ್ತಾನೆ. ಅವನಿಗೋಸ್ಕರ ಒಂದು ಎಲೆ ಹಾಕ್ಸಿದ್ವಿ, ಇನ್ನೂ ಬಂದಿಲ್ಲ ಅವನು. ಪಾ ಲೋ ಶೌರ್ಯ, ಎಲ್ಲೋ ಶೌರ್ಯ?
ವರ್ಕ್ ಫ್ರಮ್ ಹೋಮ್ ಕತೆ ವ್ಯತೆ. ವರ್ಕ್ ಫ್ರಮ್ ಲೋ ಶಿವಕುಮಾರ್, ತಿನ್ನಂಗಿಲ್ಲ. ಎಲ್ಲ ಹಾಕಿದ್ಮೇಲೆ ದೇವ್ರ ಕೈ ಮುಗ್ದು ಪ್ರಾರ್ಥನೆ ಮಾಡಿ ಆಮೇಲೆ ತಿನ್ಬೇಕು. ದೇವ್ರ ಕೇಳ್ಕೊಂಡು ಆಮೇಲೆ ಮಾಡಬೇಕು. ತಿನ್ಬಿಟ್ಟಿಯಾ? ಎಲ್ಲ ಹಾಕ್ಲಿ, ಆಮೇಲೆ ತಿನ್ಬೇಕು. Work from home guy, love work from home guy. ಎಲ್ಲೋದ್ರೂ ಬಿಡಲ್ವ ನಿನ್ನ ಲ್ಯಾಪ್ಟಾಪು, ನಿನ್ನ ಕತೆ ವ್ಯತೆ. ಮದುವೆ ಆಗೋರು ಯೋಚನೆ ಮಾಡಿ ಮದುವೆ ಆಗಿ ಇವನ್ನ. ವಿಡಿಯೋಗ್ರಾಫರ್ ಎಲ್ಲರೂ ವಿಡಿಯೋ ಮಾಡಿದ್ರೆ ನಾನು ವಿಡಿಯೋಗ್ರಾಫರ್ದೇ ವಿಡಿಯೋ ಮಾಡ್ತಾ ಇದೀನಿ. ಹೆಂಗೆ ಲೋ ಕಮ್ಮಿ ತಿನ್ನೋ. ಕಷ್ಟಪಟ್ಟು ಡ್ಯಾನ್ಸ್ ಮಾಡಿ ಒಂದು ಹತ್ತು ಸಾಂಗ್ ಡ್ಯಾನ್ಸ್ ಮಾಡೋಳೆ, ಕೊನೆಗೆ ಇವಾಗ ಊಟ ಮಾಡ್ತಾಳೆ. ಹೆಂಗಿತ್ತೆ ಡ್ಯಾನ್ಸ್ ಎಲ್ಲ? ಊಟ ಕ್ರೇಜಿ.
ಮುಹೂರ್ತಕ್ಕೆ ರೆಡಿ ಆಗ್ಬೇಕು ನೋಡಿ ಇವಾಗ.
ಏನೇ ಬ್ರೈಡೇನೆ ನೀನು?
ಅಲ್ವಾ? ಅನ್ನಿಸ್ತಾ ಇಲ್ವಾ? ಯಾಕೋ ಯಾಕೋ ಹಿಂಗ್ ಅನ್ಬಿಟ್ಟಲ್ಲ?
ಏನಂತ ಏನಂದ?
ಏನೇ ಫ್ರೈಡೇನೆ ನೀನು ಅನ್ಬಿಟ್ಟ.
ಬೇಡ ನೀನು.
ಬ್ರೈಡ ನೀನು?
ಹಿಂಗ ಆರಾಮ
ಲೇ ಇವಳೇ ಬ್ರೈಡ್. ಆಗ್ಲಿ, ಫಾರ್ ಕನ್ಫರ್ಮೇಷನ್ ನೀನೇ ಬ್ರೈಡು, ಎಲ್ರಿಗೂ ಹೇಳ್ತೀನಿ.
ಬೇಡ ನೀನು. ಗಗನ ಹೆಂಗಿದ್ಲು ನೋಡಿದ್ಯಾ ತಾನೆ?
ಒಂದು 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 ಐನೂರು ಸಾಂಗಿಗೆ ಡ್ಯಾನ್ಸ್ ಮಾಡಿದಾಳೆ ಇವತ್ತು.
ಒಂದ್ ಐನೂರು ಮಾಡಿದೀನಿ ಮಿನಿಮಮ್.
ಸರಿ ಹಲೋ, ಇನ್ನೇನು ಹೊರಡ್ತೀವಿ ಮತ್ತೆ, ಫೋಟೋ ತಗೊಡೋಣ.
ಒಂದ್ ಫೋಟೋ.
ತಕ್ಕೊಡಿ ಅಂತ ಕಚ್ಕೋತೀನಿ ಅಂತ.
ಹಾಂ ಹಾಂ ನಿಂತ್ಕೊಳ್ಳಿ ಹಂಗೆ,
ಎರಡು
ಫೋಟೋ ತೆಗಿಯೋ.
ಫೋಟೋ ಹಂಗೂ ತೆಗಿತಾ ಇದೀನಿ. ಬಾಯ್ ಕಡೆ, ನಾಳೆ ಸಿಗುವ.
ಹಾ, ನಾಳೆ ಸಿಗುವ.
ಬಾಯ್ ಬಾಯ್ ಬಾಯ್.
ನಾಳೆ ಎಲ್ಲ ಬಂದ್ಬಿಡಿ.
ಚೆನ್ನಾಗಿ ಮಲ್ಕೋ, ಚೆನ್ನಾಗಿ ನಿದ್ದೆ ಮಾಡು.
ಹತ್ತು ಗಂಟೆ.
Happy sleep.
ಹಾ?
ಹೋಗಿ ಮನೆ
ಹಾ, ಏ, ನಾಳೆ ಬಂದ್ಬಿಡು.
ಏನು ಮಾಡ್ತೀರಿ ಮತ್ತೆ ನೀವು?
ಅಷ್ಟೇ ಅಷ್ಟೇ, ನಾವು ರಾತ್ರಿ ಎರಡು ಎರಡು ಗಂಟೆ ಮೂರು ಗಂಟೆ
ಅಷ್ಟೇ ಇವತ್ತು.
ರಾತ್ರಿ ಎಲ್ಲ ಮಾಡಬೇಕು.
ತನಕ ಎಲ್ಲ ಮಾಡಲ್ಲ. ಇಲ್ಲ ಇಲ್ಲ, ಮಾಡಲ್ಲ ಮಾಡಲ್ಲ. ನಾವ್ ಹಂಗೆಲ್ಲ ಕಾಟ ಕೊಡಲ್ಲ.
ನಾವೆಲ್ಲ ಮದುವೆ ಕನ್ಸಿಡರ್ ಮಾಡಲ್ಲ.
ಸೂಪರ್. ಏನಿಲ್ಲ,
ಬೆಳಿಗ್ಗೆನೂ ಜಾಸ್ತಿ ಏನು ಇರಲ್ಲ.
ಇವರೇ ಶಾಸ್ತ್ರಿಗಳು ಯಾವ ಶಾಸ್ತ್ರ ಮಾಡ್ತಾರೆ?
ಅವ್ರ ಅಮ್ಮ
ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಬರುವ ಅಂತಿದ್ವಿ ನಾವು, ಬೆಳಗಿನ ಜಾವ.
ಬಾರ, ನಾನೇ ಬಂದಿರಲ್ಲ, ಬಂದು ಕೂತಿರು, ಆಮೇಲೆ ಒಳಗೆ ಹೋಗೋಣ.
ಡೆಕೋರೇಷನ್ ಎಲ್ಲ ನೋಡ್ಕೋತಾ ಇರೋ.
ನೀವ್ ಇಲ್ಲಿರಲ್ವಾ?
ಇಲ್ಲಿರ.
ಮನೆ ಹೋಗ್ತಿದ್ಯಾ? ಸೂಪ್ ನೈಸ್.
ಏನ್ ಈಸಿ ಮೀಟಿಂಗ್ ಅವ್ರದ್ದು.
ಯಪ್ಪ, ಫುಲ್ ಈಸಿ ಗುರು, ಲೈಕ್ ಡೈಲಿ ಇವೆಂಟ್ ಏನೋ ಒಂದ್ ನಡೀತಾ ಇದೆ.
ಒಂದ್ ಗಂಟೆ ಆದ್ರೂ ಗಗನ ಅಲ್ಲಿ ಇನ್ನೂ ಕೂತಿದ್ಲು ಮಂಟಪದ ಹತ್ರ.
ಅಲ್ಲ, ಇಲ್ಲಿ ರೂಮ್ಸ್ ಎಲ್ಲ ಇದೆಯಲ್ಲ, ಯಾಕೆ ಇಲ್ಲಿ ಉಳ್ಕೊಳ್ಳಲ್ಲ?
ಏನಕ್ಕೆ ಇಲ್ಲೇ ಮನೆ,
ಮ ಕಂಫರ್ಟಬಲ್
ಹ್ಮ್.
ಆರಾಮಾಗಿ ಹೋಗ್ಬಿಟ್ಟು ಮನೇಲಿ ಬಿದ್ಕೋಬೋದು.
ಕಂಫರ್ಟಬಲ್
ಬೆಳಿಗ್ಗೆ ಎಷ್ಟೊತ್ತಿಗೆ ಬರೋದು?
ಹಾ?
ಎಷ್ಟೊತ್ತಿಗೆ ಬರ್ತೀರಾ?
ಬೆಳಿಗ್ಗೆ ಐದು ಗಂಟೆ.
ಇವನು ಇವಳು ವೆಡ್ಡಿಂಗ್ ಡೇ ಸ್ಪೆಷಲ್ ಡೇ ಅಂತ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಲ್ಲ. Normal day, normal day.
Normal
Fine. Okay, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನಾನು ಕಾಣ್ತಾ ಇಲ್ಲ ಇಲ್ಲಿ.
ಓಕೆ.
ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾರು ಇಲ್ಲ ಅಂತ ಬೇಜಾರ್ ಮಾಡ್ಕೊಬೇಡಿ, ಇಲ್ಲ ಅಂತ ಬೇಜಾರ್ ಮಾಡ್ಕೊಬೇಡಿ.
Do subscribe Saga Stories.
ಇವ್ರು ಮಾತ್ರ ಸಿಗ್ತಾರೆ, ನಾವು ಸಿಗಲ್ಲ.
ನಾಳೆ ಹ್ಮ್ ನಾಳೆ ಬ ನಾಳೆ ಬರ್.